ಡಿಸೆಂಬರ್ 14ನೇ ತಾರೀಕು ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಮೋತಿ ವೀರಪ್ಪ ಪದವಿ ಪೂರ್ವ ಕಾಲೇಜ್ ಆವರಣದಲ್ಲಿ ಗುಂಡಿ ಸರ್ಕಲ್ ಹತ್ತಿರ ನಾವು ನಿಮಗೋಸ್ಕರ ವೇಟ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಮಿಸ್ ಮಾಡದೆ ಬನ್ನಿ, ಎಲ್ಲರೂ ಭೇಟಿಯಾಗೋಣ. Hello, good morning. ಬನ್ನಿ, ಇವತ್ತು ಸಖತ್ ಟೇಸ್ಟಿಯಾಗಿರುವಂಥ ಬೆಳ್ಳುಳ್ಳಿ ಉಪ್ಪಿನಕಾಯಿ. ಹೌದು, ಚಳಿಗಾಲಕ್ಕೆ ಉಪ್ಪಿನಕಾಯಿ ಅಂದ್ರೇ ಖುಷಿ ಆಗುತ್ತೆ. ಅದರಲ್ಲಿ ಬೆಳ್ಳುಳ್ಳಿ ಉಪ್ಪಿನಕಾಯಿ ತುಂಬ ಆರೋಗ್ಯಕರ. ಅದರ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಉಪ್ಪಿನಕಾಯಿ recipe ಕೂಡ ನೋಡ್ಕೊಂಡು ಬರೋಣ. vlog ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ. ಪ್ರತಿನಿತ್ಯ ನಮ್ಮ ಅಡುಗೆ ಮನೆಯಲ್ಲಿ ಬಳಸುವಂಥ ಈ ಬೆಳ್ಳುಳ್ಳಿ, ಇದರ ಬೆನಿಫಿಟ್ಸ್, ಹೆಲ್ತ್ ಬೆನಿಫಿಟ್ಸ್ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರ. ಹೌದು, ಹಾರ್ಟ್ ಹೆಲ್ತ್ನ ಇಂಪ್ರೂವ್ ಮಾಡುತ್ತೆ, ಬ್ಲಡ್ ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ, ಹಾಗೆ ಇಮ್ಯುನಿಟಿ, ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಸುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಾಗ ನಾವು ಈ ಬೆಳ್ಳುಳ್ಳಿಯನ್ನು ಈ ಉಪ್ಪಿನಕಾಯಿ ರೂಪದಲ್ಲೂ ಯಾಕೆ ಬಳಸಬಾರ್ದು? ಬನ್ನಿ.
ಮೊದಲಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್, ಇದು ಅರ್ಧ ಟೀ ಸ್ಪೂನು ಬಿಳಿ ಸಾಸಿವೆ ತಗೊಂಡಿದ್ದೀನಿ. ಓಕೆ, ಹಾಗೆ ಅರ್ಧ ಟೀ ಸ್ಪೂನು ಕಪ್ಪು ಸಾಸಿವೆ, ಟೀ ಸ್ಪೂನ್ ಅಲ್ಲ ಟೇಬಲ್ ಸ್ಪೂನ್ ಸಾರಿ. ಇದೆರಡನ್ನು ಸಣ್ಣ ಉರಿಯಲ್ಲಿ ಬಿಸಿ ಮಾಡ್ಕೊಳ್ಳೋಣ. ಹೀಗೆ ಟಾಸ್ ಮಾಡಿದ್ರು ಸಾಕು. ಸಣ್ಣ ಉರಿಯಲ್ಲಿ ಇದೆರಡನ್ನು ಬೆಚ್ಚಗೆ ಮಾಡ್ಕೊಳ್ಳೋಣ. ಇದು ರೋಸ್ಟ್ ಆಗಿದೆ ನೋಡಿ, ಕಲರ್ ಕೂಡ ಚೇಂಜ್ ಆಯ್ತು. ಹಾಗೆ ಅರ್ಧ ಟೇಬಲ್ ಸ್ಪೂನ್ ಸೋಪಿನ ಕಾಳು, ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಮೆಂತ್ಯ ಹಾಕೊಳ್ತಾ ಇದ್ದೀನಿ. ಮೆಂತ್ಯ ರುಚಿ ಇರುತ್ತೆ, ಒಂದು ಕಾಲ್ ಟೀ ಸ್ಪೂನ್ ಸಾಕು. ಒಂದೊಂದು ಟೆಂಪ್ರೇಚರ್ ಒಂದೊಂದರದ್ದು, ಅಂದ್ರೆ ಈ ಮಸಾಲೆದು ಟೆಂಪ್ರೇಚರ್ ಒಂದೊಂದು ಇರೋದ್ರಿಂದ ಮೆಂತ್ಯ ಬೇಗ ಕಪ್ಪಾಗುತ್ತೆ ನೋಡಿ, ಹಾಗೆ ಬಿಡ್ತಿದ್ದು. ಸ್ವಲ್ಪ ಅರಿಶಿನ, ಖಾರದ ಪುಡಿ, ಉಪ್ಪು, ಬ್ಲ್ಯಾಕ್ ಸಾಲ್ಟ್.
ಹಾಗೆ ಇಲ್ಲಿ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಒಣ ಮಾವಿನಕಾಯಿ ಪುಡಿ, ಅಂದರೆ ಡ್ರೈ ಮ್ಯಾಂಗೋ ಪೌಡರ್ನ ಯೂಸ್ ಮಾಡಿದ್ದೀನಿ. ಆಮ್ಚೂರ್ ಪೌಡರ್ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡಿದ್ದೀನಿ ನಾನು. ತುಂಬ ಟೇಸ್ಟಿಯಾಗಿರುತ್ತೆ, ಅದನ್ನು ಮಿಸ್ ಮಾಡಬೇಡಿ. ನಾನು ತೋರಿಸೋದನ್ನು ಮರ್ತಿದ್ದೀನಿ.
ಈಗ ಈ ಪ್ಯಾನಿಗೆ ಮಸ್ಟರ್ಡ್ ಆಯಿಲ್ ಅಂದ್ರೆ ಸಾಸಿವೆ ಎಣ್ಣೆ. ನಾನ್ ಮಾಡ್ತಾ ಇರೋದು ಕಂಪ್ಲೀಟ್ ಆಗಿ ನಾರ್ತ್ ಇಂಡಿಯಾದಲ್ಲಿ ಏನ್ ಮಾಡ್ತಾರೋ ಆ ಉಪ್ಪಿನಕಾಯಿ, ಬೆಳ್ಳುಳ್ಳಿ ಉಪ್ಪಿನಕಾಯಿ ತುಂಬಾನೇ ಫೇಮಸ್ಸು, ಹಾಗೆ ತುಂಬಾ ಆರೋಗ್ಯಕರವಾದದ್ದು. ಆರೋಗ್ಯದ ಬೆನಿಫಿಟ್ಸ್ ಏನಂತ ನೀವು ಆಲ್ರೆಡಿ ಕೇಳಿದ್ರ. ಬನ್ನಿ ಇದನ್ನ ಇವಾಗ ಬಿಸಿಗಿಡ್ತೀನಿ. ಇದಕ್ಕೊಂದು ಗ್ಲಾಸ್ ಲಿಡ್ ತಗೊಳ್ತಾ ಇದ್ದೀನಿ, ಕಾರಣ ಸಿಡಿಬೋದು. ಬಿಸಿಯಾಗಿದೆ. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ನಮ್ ಸೈಡ್ ಇರೋ ಜವಾರಿ ಬೆಳ್ಳುಳ್ಳಿನೇ ನಾನಿಲ್ಲಿ ತಗೊಂಡಿದ್ದೀನಿ. ಇದಕ್ಕೆ ನಮ್ಮ ಫ್ರೆಶ್ ಆನ್ ಅಲ್ಲಿ ಸಿಗುವಂತ ಸ್ಪೆಷಲ್ ಹಿಂಗಿದು. ಒಂದು ಚೂರ್ ಹಾಕಿದ್ರೆ ಸಾಕು, ಇಡೀ ಮನೆಯೆಲ್ಲ ಘಮ ಘಮ ಅಂತಿರುತ್ತೆ, ಅಷ್ಟು ಪವರ್ಫುಲ್ ಇದು. ಇದು ಬಾಳನೇ ಆಯ್ತು ಅನ್ಕೊಳ್ಳಿ, ಇಷ್ಟು ತಗೊಂಡಿದ್ದೀನಿ, ಇದೇ ಬಾಳ ಆಯ್ತು ಅನ್ಕೊಳ್ಳಿ. ಹಿಂಗು, ಕರಿಬೇವು, ಈಗ ಸ್ಟೋವ್ ಆಫ್ ಮಾಡ್ತಾ ಇದ್ದೀನಿ. ಸ್ಟೋವ್ ಆಫ್ ಮಾಡಿದ ನಂತರ ಒಂದು ಟೀ ಸ್ಪೂನ್ ಅಷ್ಟು ಅಜ್ವಾಯಿನ, ಕಲೋಂಜಿ, ಸೋಂಪು, ಹ್ಞೂ ಬುಂಗುರಿ ಹ್ಞೂನಮ್ಮ. ಹಾಗೆ ಇಲ್ಲಿ ನಾವು ಪೌಡರ್ ಮಾಡಿಟ್ಕೊಂಡಿರೋಂಥ ಮಸಾಲೆ ಏನು ಹುರ್ಕೊಂಡಿದ್ವಲ್ಲ ಆ ಮಸಾಲೆ. ಇದು ಭಯ ನಂಗೆ ಸ್ವಲ್ಪ, ಬೆಳ್ಳುಳ್ಳಿ ಯಾವಾಗ್ಲೂ ಅಷ್ಟೇ ಎಣ್ಣೆಲ್ಲ ಹಾಕಿದ ತಕ್ಷಣ ಸಿಡಿಲಿಕ್ಕೆ ಶುರು ಆಗತ್ತೆ. ಇದಿಷ್ಟು ಬೆರೆಸ್ಕೊಂಬೇಡ ಈಗ. ಈ ಟೈಮಲ್ಲಿ ಒಂಚೂರು ಸಕ್ಕರೆನ ಸೇರಿಸ್ಕೋಬಹುದು ನೀವು.
ಎಷ್ಟೋ ಸಲ ಎಷ್ಟೋ ಹೆಲ್ದಿ ರೆಸಿಪೀಸ್ನ ನಾನು ಮನೇಲಿ ಮಾಡ್ತಾ ಇರ್ತೀನಿ, ಬಟ್ ಏನಾಗುತ್ತೆ, ಕೆಲಸದ ಮಧ್ಯೆ ನನಗೆ ಕ್ಯಾಮ್ರಾ ಆನ್ ಮಾಡಬೇಕು ಅಥವಾ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ಬೇಕಿತ್ತು ಅಂತಲೇ ಮರ್ತೋಗಿರುತ್ತೆ. ಹೌದು, ಸುಮಾರು ಸಲ ಈ ಅನುಭವ ಆಗಿದೆ. ಇವತ್ತಷ್ಟೇ ನಾನು ಆಲೂ ಪೂರಿ ಮಾಡಿದೆ, ಆದರೆ ಅದನ್ನು ಕರೆಕ್ಟಾಗಿ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಬಟ್ ಇಲ್ಲ, ನನ್ನ ರುಟೀನ್ ಜೊತೆಗೆ ಇವತ್ತಿನ ಎಲ್ಲ ಕ್ಲಿಪ್ಪಿಂಗ್ಸು ನಿಮಗೆ ನಾಳೆ ನಾನು ಆ್ಯಡ್ ಮಾಡಿ ತೋರಿಸ್ತೀನಿ, ನಾಳೆ ಅಥವಾ ನಾಡಿದ್ದು. ಯಾಕಂದರೆ ಕಾರ್ತಿಕ ಮಾಸದ ಕೊನೆಯ ದಿನ ಅಂದರೆ ಇವತ್ತು ನಮ್ಮ ಮನೆ ದೇವರ ಕೊನೆಯ ಕಾರ್ತಿಕ, ಹಾಗಾಗಿ ಇವತ್ತು ಅದು ಕೂಡ ಇದೆ. ಸಿಹಿ ಅಡುಗೆ ಎಲ್ಲ ನಡೀತಾ ಇದೆ, ಅದೆಲ್ಲದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ ಕೂಡ. ಈ ಉಪ್ಪಿನಕಾಯಿನ ನೀವು ಮಾಡುವಾಗ ದಪ್ಪ ಬೆಳ್ಳುಳ್ಳಿ ಬರುತ್ತಲ್ಲ, ಹೈಬ್ರಿಡ್ ಬೆಳ್ಳುಳ್ಳಿ ಅದನ್ನೇ ಹಾಕಿ. ಯಾಕೆ ಅಂದರೆ ಸುಲಿದ್ಬಿಟ್ಟು ನೀವು ಎಣ್ಣೆಯಲ್ಲಿ ಅದನ್ನು ಹಾಕಿದಾಗ ಚೆನ್ನಾಗಿ ಮೆತ್ತಗೆ ಬೆಂದ್ಕೊಳ್ಳುತ್ತೆ. ಆಗ ಎಣ್ಣೆಯಲ್ಲಿ ಮೆತ್ತಗಾಗಿರುವಂಥ ಆ ಬೆಳ್ಳುಳ್ಳಿ ಮಸಾಲೆನ ಚೆನ್ನಾಗಿ ಇಟ್ಕೊಳ್ಳುತ್ತೆ. ನಾನು ಬೇಡ ಇದೇ ಬೆಳ್ಳುಳ್ಳಿ ಹಾಕೋಣ ಅಂತ ನಾನು ಟ್ರೈ ಮಾಡಿದೆ, ಆದರೆ ಇದರಲ್ಲಿ ಫ್ಲೆಶ್ ಜಾಸ್ತಿ ಇರಲ್ಲ, ಹಾಗಾಗಿ ನಮಗೆ ಉಪ್ಪಿನಕಾಯಿಗೆ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ನೀವು ಹಾಕುವಾಗ ದಪ್ಪ ಬೆಳ್ಳುಳ್ಳಿ ಹಾಕಿ, ನಿಜವಾಗ್ಲೂ ಟೇಸ್ಟ್ ಮಾತ್ರ ನೆನಪಿಸ್ಕೊಳ್ತೀರಾ. ಆರೋಗ್ಯಕ್ಕೂ ತುಂಬ ಒಳ್ಳೆಯದಾಗಿರೋದ್ರಿಂದ ನೀವು ಡೈಲಿ, ನಿಮಗೆಲ್ಲ ಗೊತ್ತಾ, ಪ್ರತಿದಿನ ನಮ್ಮ ಊಟದ ಜೊತೆ ಒಂದು ಹೋಳು ಉಪ್ಪಿನಕಾಯಿ ತಿನ್ನಲೇಬೇಕು. ತಿಂದರೆ ನಮಗೆ ಡೈಜೆಷನ್ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರನೇ ಅನಿಸುತ್ತೆ ಹಿಂದಿನವರು ನಮ್ಮ ಊಟದ ಜೊತೆ ಉಪ್ಪಿನಕಾಯಿ ಅಂತ ಮಾಡಿದರು. ಆದರೆ ಇವಾಗೆಲ್ಲ ಎಲ್ಲಿ ಉಪ್ಪಿನಕಾಯಿ ಮಾಡೋದು ಇಲ್ಲ, ಉಪ್ಪಿನಕಾಯಿ ನಾವು ತಿನ್ನಲ್ಲ. ಅದೊಂಥರ ಟ್ರೆಂಡಿ ಆಗಿಬಿಟ್ಟಿದೆ ಹೇಳೋದು, ನಮ್ಮನೇಲಿ ನಾವು ಉಪ್ಪಿನಕಾಯಿ ತಿನ್ನೋಲ್ಲ ಅಂದರೆ ಅದು ನಾವು ಸ್ಟ್ಯಾಂಡರ್ಡು. ಇಲ್ಲ ಇಲ್ಲ, ಪ್ರತಿಯೊಬ್ಬರು ಮಜ್ಜಿಗೆ ಉಪ್ಪಿನಕಾಯಿ ತಿನ್ನಲೇಬೇಕು. ಹಪ್ಪಳ ಸಂಡಿಗೆ ಏನು ನಾವು ಮುಂಚೆ ಎಲ್ಲ ಮಾಡ್ತಿದ್ವಲ್ಲ ಅದೇ ರುಟೀನ್ ಫಾಲೋ ಮಾಡಬೇಕು, ಅದೇ food ಹ್ಯಾಬಿಟ್ಸ್ನ ಫಾಲೋ ಮಾಡಬೇಕು. ನಿಜವಾಗ್ಲೂ ಆರೋಗ್ಯವಾಗಿರೋಕ್ಕೆ ಆ ದಾರಿಗಳೇ ನಮಗೆ ಸರಿಯಾದದ್ದು ಅಂತ ಅನಿಸುತ್ತೆ. ಕೆಲವೊಮ್ಮೆ ಎಷ್ಟೋ ಮಾಡರ್ನೈಸೇಷನ್ ಆಗಿಬಿಟ್ಟು ನಮಗೆ ಏನೆಲ್ಲ ಹೊಸದಾಗಿ ನಾವು ಅನ್ವೇಷಣೆಗಳನ್ನು ಮಾಡ್ತಾಯಿದ್ದೀವಿ, ಬೆಳೀತಾ ಇದ್ದೀವಿ. ಆದರೆ ನಮ್ಮ ಪೂರ್ವಜರು ಏನು ಬಾಳಿ ಬದುಕಿದ್ರೋ ಅದೇ ದಾರಿ ಸರಿಯಾದದ್ದು. ನನಗೆ ಎಷ್ಟು ಟೆಂಪ್ಟ್ ಆಗ್ತಾಯಿತ್ತು ಉಪ್ಪಿನಕಾಯಿ ಟೇಸ್ಟ್ ನೋಡಲಿಕ್ಕೆ ಅಂದರೆ ಸಕ್ಕತ್ತಾಗಿತ್ತು. ನಮ್ಮನೇಲಿ ಎಲ್ರಿಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ. ಇದಿನ್ನೂ ಈ ರೀತಿ ನೆನ್ಕೋಬೇಕು, ಒಂದು 2 ದಿನ ಆದರೆ ಇನ್ನೂ ಟೇಸ್ಟಿ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಿಸ್ ಮಾಡಬೇಡಿ. ಇದು ಶಾರ್ಟ್ vlog ಆಗಿರುತ್ತೆ.
ಇಲ್ಲಿ ನೀವು ನೋಡ್ತಾ ಇರೋದು ನವಣೆ ಪೊಂಗಲ್. ಸುಮಾರು ಸಲ ನಾನು ಪೊಂಗಲ್ recipe ತೋರಿಸಿರೋದ್ರಿಂದ ಈಗ ಮತ್ತೆ ಶೂಟ್ ಮಾಡಿಲ್ಲ. ಇಲ್ಲಿ ನೋಡ್ಬೋದು, ಕುಕ್ಕರಲ್ಲಿ ಹೆಸರುಬೇಳೆ ಮತ್ತು ನವಣೆನ ನೆನೆಸಿರೋಂಥ ನವಣೆನ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡ ನಂತರ ಒಗ್ಗರಣೆಗೆ ಜೀರಿಗೆ, ಇಂಗು, ಕರಿಬೇವು, ಹಸಿಮೆಣಸಿನ್ಕಾಯಿ, ಗೋಡಂಬಿ, ಹಸಿ ಶುಂಠಿ, ತುರ್ಕೊಂಡಿರೋ ಹಸಿ ಶುಂಠಿ, ಒಣ ಕೊಬ್ಬರಿ, ಹಾಗೆ ಮೆಣಸು, ಕುಟ್ಟಿರೋಂಥ ಮೆಣಸು ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಅದನ್ನು ಬೆರೆಸ್ಕೊಂಡ್ರೆ ನಮ್ಮ ಟೇಸ್ಟಿ ಟೇಸ್ಟಿ ಆಗಿರುವಂಥ ಹೆಲ್ದಿ ಆಗಿರುವಂಥ ನವಣೆ ಪೊಂಗಲ್ ರೆಡಿ. ಸೊ ಹೆಲ್ದಿಯಾಗಿರಿ, ಆದಷ್ಟು ಮಿಲೆಟ್ಸ್ನ ಬಳಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.